ನಮಸ್ಕಾರ. ಅಂದು ಭಾನುವಾರ ಬೆಳಿಗ್ಗೆ ಕಾಫಿ ಕುಡಿದು ಅರುಣ್ ಆರಾಮವಾಗಿ ಕುಳಿತು ಪೇಪರ್ ಓದುತ್ತಿದ್ದ. ಆಗಲೇ ಅವನ ಅತ್ತೆ ಗಿರಿಜಾ ಇದ್ದಕ್ಕಿದ್ದಂತೆ ಅವನನ್ನು ದೂರುವಂತೆ ಹೇಳಿದ್ರು. ಅರುಣ್, ಈಗ ನೀವು ನನ್ನ ಮಗಳನ್ನು ಮೊದಲಿನಷ್ಟು ಪ್ರೀತಿಸ್ತಿಲ್ಲ ಅಲ್ವಾ? ಏನು ಹೇಳ್ತಿದ್ದೀರಿ ಅತ್ತೆ? ನಾನು ಈಗಲೂ ಬೇಕಾದರೆ ಸಿಂಧುಗೆ ಆಕಾಶದಿಂದ ಚಂದ್ರ ಹಾಗೂ ನಕ್ಷತ್ರಗಳನ್ನು ಕಿತ್ತು ತರ್ತೀನಿ, ಪೇಪರ್ನಿಂದ ದೃಷ್ಟಿ ತೆಗೆಯದೆ ಅರುಣ್ ಹೇಳಿದ. ತನ್ನ 3 ವರ್ಷದ ಮಗ ರಾಹುಲ್ಗೆ ಬಟ್ಟೆ ತೊಡಿಸುತ್ತಿದ್ದ ಸಿಂಧು, ಯಾಕಮ್ಮ ಹಾಗೆ ಹೇಳ್ತಿದ್ಯಾ ಎಂದು ಅಮ್ಮನನ್ನು ಕೇಳಿದ್ಲು. ಗಿರಿಜಾ ದೀರ್ಘವಾಗಿ ಉಸಿರೆಳೆದುಕೊಂಡು ಹೇಳಿದರು, ತುಂಬ ಸಿಂಪಲ್ ವಿಷಯ ಸಿಂಧು. ಗಂಡನಾದವನು ಇನ್ನೊಂದು ಹೆಣ್ಣಿಗೆ ಪ್ರೀತಿ ತೋರಿಸಿದಾಗ ತನ್ನ ಹೆಂಡತಿಯನ್ನು ಮೊದಲಿನ ಹಾಗೆ ಹೃದಯದಾಳದಿಂದ ಪ್ರೀತಿಸ್ತಿಲ್ಲ ಅಂತ ಅರ್ಥ. ರಾಹುಲ್ಗೆ ಬಟ್ಟೆ ಹಾಕಿದ ನಂತರ ಸಿಂಧು ಅಮ್ಮನ ಮಗ್ಗುಲಲ್ಲಿ ಬಂದು ಕುಳಿತಳು. ಅರುಣ್ ಕೂಡ ನಿಟ್ಟುಸಿರು ಬಿಟ್ಟು ಪೇಪರನ್ನು ಬದಿಯಲ್ಲಿಟ್ಟ. ನಂತರ ಅಮ್ಮ ಮಗಳನ್ನು ನೋಡತೊಡಗಿದ. ಹೀಗೆ ಮೌನವಾಗಿದ್ದರೆ ಹೇಗೆ ಅರುಣ್? ನಾನು ನಿಮ್ಮ ಮೇಲೆ ಆರೋಪ ಹೊರಿಸಿದ್ದೀನಿ. ನೀವು ಏನಾದರೂ ಹೇಳುವುದಿದ್ರೆ ಹೇಳಿ. ಗಿರಿಜಾರ ಕಣ್ಣುಗಳಲ್ಲಿ ತುಂಟತನದಿಂದ ಕೂಡಿದ ಕೋಪ ಇತ್ತು. ಅತ್ತೆ, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಉಂಟು ಮಾಡುವ ಇಂಥ ತಮಾಷೆ ಸರಿಯಲ್ಲ. ನನ್ನ ಬದುಕಿನಲ್ಲಿ ಇನ್ನೊಬ್ಬ ಹೆಂಗಸು ಇದ್ದಾಳೆಂತ ಕೇಳಿ ನಿಮ್ಮ ಮುದ್ದಿನ ಮಗಳಿಗೆ ಹಾರ್ಟ್ ಫೇಲ್ ಆಗಿಬಿಟ್ರೆ ನಾವು ಅಪ್ಪ ಮಗನ ಗತಿಯೇನು? ಅರುಣ್ ನಗುತ್ತಲೇ ದೂರಿದ. ರೀ, ತಮಾಷೆ ಮಾಡಬೇಡಿ. ನೀವು ನಿಜವಾಗಿಯೂ ಬೇರೊಂದು ಹೆಣ್ಣನ್ನು ಪ್ರೀತಿಸ್ತಿದ್ದೀರಾ? ಅದನ್ನು ಹೇಳಿ ಮೊದಲು, ಸಿಂಧು ಆತಂಕದ ಸ್ವರದಲ್ಲಿ ಹೇಳಿದ್ಲು. ನನ್ನ ಪ್ರೀತಿ ಮೇಲೆ ಇಷ್ಟೇನ ನಂಬಿಕೆ ಇರುವುದು? ಹೃದಯಕ್ಕೆ ಗಾಢವಾದ ಪೆಟ್ಟು ಬಿದ್ದವಂತೆ ಅರುಣ್ ಹೇಳಿದ. ನಿಮ್ಮ ಅಮ್ಮನ ಸ್ವಭಾವ ಗೊತ್ತಿಲ್ವಾ? ಅವರು ತಮಾಷೆ ಮಾಡ್ತಿದ್ದಾರೆ. ನಾನು ತಮಾಷೆ ಮಾಡ್ತಿಲ್ಲ ಅರುಣ್, ಗಿರಿಜಾ ಪ್ರತಿ ಶಬ್ದಕ್ಕೂ ಒತ್ತು ಕೊಟ್ಟು ಹೇಳಿದ್ರು. ಅತ್ತೆ, ಇನ್ನಾದರೂ ತಮಾಷೆ ನಿಲ್ಲಿಸಿ. ಇಲ್ಲದಿದ್ದರೆ ಸಿಂಧು ಪ್ರಶ್ನೆ ಕೇಳಿ ಕೇಳಿ ನನ್ನ ಪ್ರಾಣ ತಿಂತಾಳೆ. ಅರುಣ್ ನಗುತ್ತಾ ಅತ್ತೆಯ ಕೈ ಜೋಡಿಸಿದ. ಗಿರಿಜಾ ಎದ್ದು ಅತ್ತಿತ್ತ ತಿರುಗುತ್ತಾ ಗಂಭೀರವಾಗಿ ಹೇಳಿದ್ರು. ನಾನು ಇಲ್ಲಿಗೆ ಬಂದು ಇನ್ನೂ 2-3 ಗಂಟೆ ಆಗಿಲ್ಲ. ಆದರೆ ಇಷ್ಟು ಕಡಿಮೆ ಸಮಯದಲ್ಲಿ ನಿಮ್ಮಲ್ಲಿ ಉಂಟಾದ ಬದಲಾವಣೆ ಗಮನಿಸಿದ್ದೇನೆ ಅರುಣ್. ಇಂದು ನಿಮ್ಮ ಕಣ್ಣುಗಳಲ್ಲಿ ಸಿಂಧುಗಳ ಬಗ್ಗೆ ಪ್ರೀತಿಯ ಭಾವನೆ ಕಾಣಿಸಲಿಲ್ಲ. ನೀವು ಬರೀ ಕೆಲಸದ ಬಗ್ಗೆ ಮಾತ್ರ ಮಾತನಾಡ್ತೀರಿ ಅವಳ ಜೊತೆ. ಹೀಗಾಗಿ ನಿಮ್ಮಿಬ್ಬರ ಮಧ್ಯೆ ಯಾವಾಗಲೂ ಕಾಣ್ತಿದ್ದ ರೊಮ್ಯಾಂಟಿಕ್ ವರ್ತನೆ, ಪರಸ್ಪರ ಛೇಡಿಸುವಿಕೆ ಈಗ ಎಲ್ಲಿ ಹೋಯ್ತಂತ ನನಗೆ ಕಳವಳವಾಗ್ತಿದೆ ಅರುಣ್. ಅರುಣ್ ನಗುತ್ತಾ ಉತ್ತರಿಸಿದ. ಅತ್ತೆ, ನಮ್ಮಿಬ್ಬರ ಮದುವೆಯಾಗಿ 5 ವರ್ಷ ಆಯಿತು. ರೊಮ್ಯಾಂಟಿಕ್ ಆಗಿ ರೇಗಿಸುವ ದಿನಗಳು ಕಳೆದು ಹೋದವು. ನೀವು ಗೀತಾ ಜೊತೆಗೂ ರೊಮ್ಯಾಂಟಿಕ್ ಆಗಿ ರೇಗಿಸುವುದೆಲ್ಲ ಮಾಡ್ತೀರಲ್ಲ ಅರುಣ್.
ಈ ಗೀತಾ ಯಾರು? ಸಿಂಧು ಮತ್ತು ಅರುಣ್ ಒಟ್ಟಿಗೆ ಕೇಳಿದಾಗ ಗಿರಿಜಾ ಮಂದವಾಗಿ ನಗುತ್ತಾ ಅರುಣ್ ಎದುರಲ್ಲಿ ನಿಂತರು. ಸ್ವಲ್ಪ ಹೊತ್ತು ಸುಮ್ಮನಿದ್ದು ಗಿರಿಜಾ ಸಸ್ಪೆನ್ಸ್ ಇನ್ನಷ್ಟು ಹೆಚ್ಚಿಸಿದರು. ನಂತರ ಕತೆ ಹೇಳುವಂತೆ ಹೇಳಿದರು. ನನ್ನ ಮಗಳ ವೈವಾಹಿಕ ಜೀವನದ ಸಂತಸದ ಬಗ್ಗೆ ಚಿಂತಿತಳಾಗಿದ್ದೆ. ಅದಕ್ಕೆ ಸ್ವಲ್ಪ ಹೊತ್ತಿಗೆ ಮುಂಚೆ ನೀವು ಸ್ನಾನಕ್ಕೆ ಹೋಗಿದ್ದಾಗ ನಿಮ್ಮ ಫೋನ್ನಲ್ಲಿ ಬಂದಿದ್ದ ಮೆಸೇಜ್ಗಳನ್ನು ಓದಿದೆ. ಅತ್ತೆ, ಇದು ಬಹಳ ದೊಡ್ಡ ತಪ್ಪು. ಆದರೆ ಎಲ್ಲ ಮೆಸೇಜ್ಗಳನ್ನು ಓದಿದ ನಂತರವೂ ಏನೂ ಸಿಗದಿದ್ದಾಗ ನಿಮಗೆ ಬಹಳ ನಿರಾಸೆ ಆಗಿರಬೇಕು, ಅರುಣ್ ಹೇಳಿದ. ಹೇಗೆ ಸಿಗುತ್ತೆ ಅರುಣ್? ಗೀತಾಳ ಮೆಸೇಜ್ಗಳನ್ನು ನೀವು ತೆಗೆದಿಟ್ಟಿದ್ದೀರಿ. ಆದರೂ ಆದರೂ ಏನಮ್ಮ? ಸಿಂಧು ಕೇಳಿದ್ಲು. ಅಷ್ಟರಲ್ಲಿ ಅದೇ ಸಮಯಕ್ಕೆ ಗೀತಾಳ ತಾಜಾ ಮೆಸೇಜ್ ಬಂದಿತ್ತು. ನಾನು ಅದನ್ನು ಓದಿದೆ. ಎಲ್ಲ ವಿಷಯ ನನಗೆ ಅರ್ಥವಾಯಿತು. ನೋಡು, ನೀನು ಓದು, ನಿನ್ನ ಗಂಡನ ಫೋನ್ಗೆ ಬಂದ ಅವರ ಗೀತಾ ಡಾರ್ಲಿಂಗ್ನ ಮೆಸೇಜ್. ಗಿರಿಜಾ ಮೇಜಿನ ಮೇಲಿದ್ದ ಫೋನ್ ಎತ್ತಿಕೊಂಡು ಮೆಸೇಜ್ ಓಪನ್ ಮಾಡಿ ಸಿಂಧು ಕೈಗಿತ್ತರು. ಸಿಂಧು ಮೆಸೇಜ್ ಗಟ್ಟಿಯಾಗಿ ಓದಿದಳು. ಅಮ್ಮನಿಗೆ ಆರೋಗ್ಯ ಸರಿಯಿಲ್ಲ, ಮೂವಿಗೆ ಬರೋಕ್ಕಾಗೋಲ್ಲ, I love you Geetha. Message ಓದಿದ ನಂತರ ಸಿಂಧು ಅರುಣ್ನತ್ತ ಪ್ರಶ್ನೆಗಳನ್ನು ಹಾಕುವಂತೆ ನೋಡತೊಡಗಿದಳು. ಅವಳು ಯಾವುದೇ ಕ್ಷಣದಲ್ಲೂ ಅರುಣ್ನ ಜೊತೆ ಜಗಳವಾಡುವಂತೆ ಕಾಣುತ್ತಿದ್ದಳು. ಗಿರಿಜಾ ವ್ಯಂಗ್ಯ ಸ್ವರದಲ್ಲಿ, ಅರುಣ್, ನಿಮ್ಮ ಕಳ್ಳತನ ಬಯಲಾಗಿದ್ದಕ್ಕೆ ಬಹಳ ಆಶ್ಚರ್ಯ ತೋರಿಸ್ತಾ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಬೇಕಾಗಿತ್ತು. ಸಿಂಧು, ನನಗೆ ಯಾವ ಗೀತಾನೂ ಗೊತ್ತಿಲ್ಲ. ಈ ಮೆಸೇಜ್ ಯಾರಿಗೂ ಹೋಗಬೇಕಾಗಿದ್ದನ್ನು ನನ್ನ ಫೋನ್ಗೆ ಬಂದು ಬಿಟ್ಟಿದ್ದೆ ಅಂತ ಎಂದರು. ಅದೇ ನಿಜ ಸಿಂಧು, ನನಗೆ ಯಾವ ಗೀತನೂ ಗೊತ್ತಿಲ್ಲ, ಅರುಣ್ ತನ್ನ ನಿರ್ದೋಷಿತನವನ್ನು ಸಾಬೀತುಪಡಿಸಲು ಪ್ರಯತ್ನಿಸಿದ. ಒಂದು ವೇಳೆ ಅವಳು ನಿಮಗೆ ಗೊತ್ತಿಲ್ಲದಿದ್ದರೆ ನೀವು ಅವಳ ನಂಬರನ್ನು ಯಾಕೆ ಸೇವ್ ಮಾಡಿಕೊಂಡಿದ್ದೀರಿ? ಗಿರಿಜಾ ಹುಬ್ಬು ಹಾರಿಸುತ್ತಾ ಕೇಳಿದ್ರು. ಇಕ್ಕಟ್ಟಿನಲ್ಲಿ ಸಿಕ್ಕಿದ ಅರುಣ್ ಉತ್ತರಿಸಲು ನಿಧಾನಿಸಿದಾಗ ಗಿರಿಜಾ ಅವನನ್ನು ಮತ್ತೆ ರೇಗಿಸಿದರು. ಈ ಹೆಸರು, ನಂಬರ್ ನನ್ನ ಫೋನಲ್ಲಿ ಹೇಗೆ ಬಂತೋ ಗೊತ್ತಿಲ್ಲ ಅಂತ ಡೈಲಾಗ್ ಹೊಡಿತೀರಿ ಅರುಣ್. ಸಿಂಧು, ನನಗೆ ಖಂಡಿತ ಗೊತ್ತಿಲ್ಲ ಎಂದ ಅರುಣ್ ತಟ್ಟನೆ ಗಿರಿಜಾರತ್ತ ತಿರುಗಿ, ಅತ್ತೆ, ನನ್ನನ್ನು ಹೀಗೆ ಸಿಕ್ಕಿಸಿ ಹಾಕುವುದರಿಂದ ನಿಮಗೆ ಏನು ಸಿಗುತ್ತೆ? ಈಗ ಸಿಂಧುಗೆ ನಿಜ ಹೇಳಿ ಈ ಆಟ ಮುಗಿಸಿ ಎಂದ. ಅರುಣ್ ಮತ್ತೆ ಮಾತು ನಿಲ್ಲಿಸಬೇಕಾಯಿತು. ಏಕೆಂದರೆ ಕೋಪದಿಂದ ಕೂಡಿದ್ದ ಸಿಂಧು ಎದ್ದು ಬೆಡ್ರೂಮ್ಗೆ ಹೋದ್ಲು. ಎಲ್ಲಿ ಹೋಗ್ತಿದ್ಯಾ ಎಂದು ಅರುಣ್ ಕೇಳಿದಾಗ ಅವಳು ಉತ್ತರಿಸಲಿಲ್ಲ. ಅವಳು ಫಿಲ್ಮ್ ಟಿಕೆಟ್ ಹುಡುಕೋಕ್ಕೆ ಹೋಗಿದ್ದಾಳೆ. ಎಲ್ಲಿಟ್ಟಿದ್ದೀರಿ ಅವನ್ನ? ನಿಮ್ಮ ಪರ್ಸ್ನಲ್ಲೋ ಬ್ರೀಫ್ಕೇಸ್ನಲ್ಲೋ? ಗಿರಿಜಾ ತುಂಟತನದಿಂದ ಕೇಳಿದ್ರು. ಅರುಣ್ಗೆ ಕೋಪ ಬಂತು. ನೀವು ಟಿಕೆಟನ್ನು ಎಲ್ಲಿಟ್ಟಿದ್ದೀರೋ ಅಲ್ಲೇ ಇರುತ್ತೆ. ನನ್ನನ್ನು ಸಿಕ್ಕಿಸೋಕ್ಕೆ ಈ ನಾಟಕನ ಯಾಕೆ ಆಡ್ತಿದ್ದೀರಿ ಎಂದು ಕೇಳಿದ. ನಾನು ಯಾವ ನಾಟಕನೂ ಆಡ್ತಿಲ್ಲ ಅರುಣ್. ನನ್ನ ಮಗಳ ವೈವಾಹಿಕ ಜೀವನದ ಸಂತೋಷ ಮತ್ತು ಸುರಕ್ಷತೆಯನ್ನು ಯಾವ ತಾಯಿ ತಾನೇ ಸುಭದ್ರಗೊಳಿಸಲು ಇಷ್ಟಪಡಲ್ಲ? ನೀವು ನನ್ನ ಮಗಳಿಗೆ ಯಾಕೆ ಮೋಸ ಮಾಡ್ತಿದ್ದೀರಿ ಹೇಳಿ?
ಆದರೆ ಅತ್ತೆ, ನನಗೆ ನಿಜವಾಗಿ ಯಾವ ಗೀತನೂ ಗೊತ್ತಿಲ್ಲ. ಅರುಣ್ ಮತ್ತೆ ಮಾತು ನಿಲ್ಲಿಸಬೇಕಾಯಿತು. ಏಕೆಂದರೆ ಬಹಳ ಕೋಪದಲ್ಲಿ ಸಿಂಧು ಕೈಯಲ್ಲಿ 2 ಫಿಲ್ಮ್ ಟಿಕೆಟ್ ಹಿಡಿದು ರೂಮಿನಿಂದ ಬಂದಿದ್ದಳು. ಈಗ ನಿಜ ಹೇಳಿ ಅರುಣ್, ಮನುಷ್ಯ ತಪ್ಪು ಮಾಡ್ತಾನೆ ಸಹಜ. ಆದರೆ ನೀವು ಮನಸಾರೆ ಕ್ಷಮೆ ಕೇಳಿದರೆ ಸಿಂಧು ಖಂಡಿತ ನಿಮ್ಮನ್ನು ಕ್ಷಮಿಸ್ತಾಳೆ. ಗಿರಿಜಾ ಹೇಳಿದ್ದನ್ನು ಕೇಳಿ ಅರುಣ್ ಕೂದಲು ಕಿತ್ತುಕೊಂಡ. ನಿಮ್ಮ ಅಮ್ಮ ನನ್ನ ಮೇಲೆ ಯಾವ ವಿಷಯಕ್ಕೆ ಸೇಡು ತೀರಿಸಿಕೊಳ್ತಾ ಇದ್ದಾರೆ ಚಿನ್ನ? ನನ್ನನ್ನು ಚಿನ್ನ ಅಂತ ಕರಿಬೇಡಿ. ಸಿಂಧು ಜೋರಾಗಿ ಕಿರ್ಚಿದಾಗ ಅರುಣ್ ಬೆಚ್ಚಿಬಿದ್ದ. ಅತ್ತೆ ಪ್ಲೀಸ್, ನಿಮ್ಮ ಮಗಳಿಂದ ನನ್ನನ್ನು ಕಾಪಾಡಿ. ಅರುಣ್ ಗಿರಿಜಾರಿಗೆ ಕೈ ಜೋಡಿಸಿದ. ನೀವು ನನ್ನ ಮಗಳಿಗೆ ಮೋಸ ಮಾಡ್ತಿರುವುದು ತಪ್ಪು ಅರುಣ್. ನನಗೆ ನಿಮ್ಮ ಮೇಲೆ ತುಂಬ ಗೌರವ ಇತ್ತು. ನಾನು ನಿಮ್ಮನ್ನು ಮಗ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಈ ವಿಷಯದಲ್ಲಿ ನಿಜಾಂಶ ಮುಚ್ಚಿಟ್ಟು ನಿಮಗೆ ಸಪೋರ್ಟ್ ಮಾಡೋಲ್ಲ. ಗಿರಿಜಾ ಕೂಡ ಅರುಣ್ ಮೇಲೆ ಸಿಟ್ಟಾದಂತೆ ಕಂಡು ಬಂದಿದ್ರು. ಅರುಣ್, ನೀವು ನನಗೆ ಸತ್ಯ ಹೇಳಿ, ಇಲ್ಲದಿದ್ದರೆ ನಾನು ಶಾಶ್ವತವಾಗಿ ತವರು ಮನೆಗೆ ಹೊರಟು ಹೋಗ್ತೀನಿ. ಸಿಂಧುಳ ಬೆದರಿಕೆ ಕೇಳಿ ಅರುಣ್ನ ಮುಖದಲ್ಲಿ ಬೆವರೊಡೆಯಿತು. ಅವನು ಹೇಳಿದ, ನಿನಗೆ ಹುಚ್ಚು ಹಿಡಿದಿದೆಯಾ? ಇದುವರೆಗೆ ನಾನು ಎಂದಾದರೂ ಈ ರೀತಿ ಆರೋಪ ಬರೋಕ್ಕೆ ಅವಕಾಶ ಕೊಟ್ಟಿದ್ನಾ? ನನ್ನ ಬದುಕಿನಲ್ಲಿ ನಿನ್ನನ್ನು ಬಿಟ್ಟು ಇನ್ನೊಂದು ಹೆಣ್ಣಿಲ್ಲ. ಸಿಂಧು ಅಳತೊಡಗಿದಾಗ ಗಿರಿಜಾ ಅವಳನ್ನು ಎದೆಗಪ್ಪಿಕೊಂಡರು. ಅವಳನ್ನು ಸಂತೈಸ್ತಾ ಅರುಣನತ್ತ ಕೋಪದಿಂದ ನೋಡತೊಡಗಿದರು. ನಾನೀಗಲೇ ಈ ಗೀತಾ ಜೊತೆ ನಿಮ್ಮನ್ನು ಮಾತನಾಡಿಸಿ ಎಲ್ಲ ವಿಷಯಗಳನ್ನು ಪರಿಹರಿಸ್ತೇನೆ ಎಂದು ಅರುಣ್ ಕೂಡಲೇ ತನ್ನ ಫೋನ್ನಿಂದ ಗೀತಾಗೆ ಡಯಲ್ ಮಾಡಿದ. ಗೀತಾಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅರುಣ್ಗೆ ಬಹಳ ಬೇಸರವಾಯಿತು. ಗಂಡಸರನ್ನು ನಂಬೋ ಹಾಗಿಲ್ಲ ಸಿಂಧು, ನೀನು ವ್ಯರ್ಥವಾಗಿ ಅಳ್ತಾ ಇದ್ದೀಯಾ? ಇಂಥ ಅಪ್ರಾಮಾಣಿಕನ ಜೊತೆ ಜೀವನ ಕಳೆಯೋದು ಬಹಳ ಕಷ್ಟ. ಗಿರಿಜಾ ಮಗಳಿಗೆ ಹೀಗೆ ಹೇಳುತ್ತಿರುವಾಗ ಅರುಣ್ನ ಕಣ್ಣುಗಳು ಕೆಂಪಾದವು. ಒಂದು ವೇಳೆ ಇವರು ನನಗೆ ಮೋಸ ಮಾಡಿದರೆ ನಾನು ಈ ಮನೆಯಲ್ಲಿ ಇರೋಲ್ಲ ಅಮ್ಮ. ಸಿಂಧು ಬಿಕ್ಕುತ್ತಾ ತನ್ನ ನಿರ್ಧಾರವನ್ನು ತಿಳಿಸಿದಳು. ಸಿಂಧು, ಒಂದು ವೇಳೆ ನೀನು ಡೈವರ್ಸ್ ಪಡೆಯಲು ಇಚ್ಛಿಸಿದರೆ ನಾನು ಸಪೋರ್ಟ್ ಮಾಡ್ತೀನಿ. ನಿಮ್ಮ ತಾಯಿ ನಿನಗೆ ಏನೆಲ್ಲ ಹೇಳಿಕೊಡ್ತಾರೆ ಸಿಂಧು? ಯಾರಾದರೂ ತಿಳುವಳಿಕೆಯುಳ್ಳ ತಾಯಿ ಏನು ಪರೀಕ್ಷೆ ಮಾಡದೆ ತನ್ನ ಮಗಳಿಗೆ ಡೈವರ್ಸ್ ತಗೋ ಅಂತ ಹೇಳ್ತಾರೆ ಸಿಂಧು? ಗಿರಿಜರ ಮಾತುಗಳಿಂದ ತನ್ನ ಮನಸ್ಸಿಗೆ ಆದ ಆಘಾತ ಅರುಣ್ನ ಮಾತಿನಿಂದ ವ್ಯಕ್ತವಾಗಿತ್ತು. ನನ್ನ ಮಗಳನ್ನು ನನ್ನ ವಿರುದ್ಧ ಎತ್ತುಕಟ್ಟಬೇಡಿ ಅರುಣ್. ನಿಮ್ಮ ಅಪ್ರಾಮಾಣಿಕತೆ ಈಗ ನಿಮ್ಮನ್ನು ಕಟಕಟೆಯಲ್ಲಿ ನಿಲ್ಲಿಸಿದೆ, ನನ್ನನ್ನಲ್ಲ. ನನ್ನ ಮಗಳಿಗೆ ಮೋಸ ಮಾಡ್ತಿದ್ದೀರಿ. ಅವಳ ಮೇಲೆ ನಿಮ್ಮ ದೂರು ಏನಿದೆ? ಗಿರಿಜಾ ಸಿಟ್ಟಿನಿಂದ ನುಡಿದರು. ನಿನ್ನ ಮೇಲೆ ನನಗೆ ಯಾವುದೇ ದೂರಿಲ್ಲ ಸಿಂಧು. ನಿನ್ನ ಅಮ್ಮನ ಮಾತುಗಳನ್ನು ನಂಬಬೇಡ ಪ್ಲೀಸ್, ಅರುಣ್ ಹೆಂಡತಿಗೆ ಹೇಳಿದ. ಒಂದು ವೇಳೆ ಯಾವ ದೂರು ಇಲ್ಲಂದರೆ ಈ ಗೀತಾಳನ್ನು ಯಾಕೆ ಪ್ರೀತಿಸ್ತಿದ್ದೀರಿ? ಇವಳು ನಿಮ್ಮ ಮನೆಯನ್ನು ಸರಿಯಾಗಿ ಸಂಭಾಳಿಸ್ತಿರಲಿಲ್ಲವೇ? ಚೆನ್ನಾಗಿ ಸಂಭಾಳಿಸ್ತಿದ್ದಾಳೆ, ನನಗೆ ಅದರ ಬಗ್ಗೆ ಯಾವುದೇ ದೂರಿಲ್ಲ. ಈಗ ಅವಳಿಗೆ ರಾಹುಲನ್ನು ನೋಡಿಕೊಳ್ಳುವ ಗಡಿಬಿಡಿಯಲ್ಲಿ ನಿಮ್ಮನ್ನು ಗಮನಿಸಿಕೊಳ್ಳಲು ಹೆಚ್ಚು ಸಮಯ ಸಿಗುತ್ತಿಲ್ಲ. ಆದರೆ ಅದು ಸಹಜ ಅಲ್ವಾ? ರಾಹುಲ್ಗೆ ಹೆಚ್ಚು ಸಮಯ ಆದರೆ ಅದು ಸಹಜ ಅಲ್ವಾ? ರಾಹುಲ್ಗೆ ಹೆಚ್ಚು ಸಮಯ ಕೊಡಬೇಡ ಅಂತ ನಾನು ಎಂದೂ ಹೇಳಿಲ್ಲ. ಈ ಗೀತಾ ಬಹಳ ಸುಂದರವಾಗಿದ್ದಾಳಾ? ಅರುಣ್ನ ಉತ್ತರ ಕೇಳಿಸಿಕೊಳ್ಳದೆ ಗಿರಿಜಾ ಮುಂದಿನ ಪ್ರಶ್ನೆ ಕೇಳಿದ್ರು. ನನಗೇನು ಗೊತ್ತು, ಅವಳು ಯಾರು ಅಂತಲೇ ಗೊತ್ತಿಲ್ಲ. ಗೊತ್ತಿಲ್ಲ ಅಂತ ಹೇಳಬೇಡಿ. ಅವಳಿಗೆ ಮದುವೆಯಾಗಿದೆಯಾ? ನಾನು ಹೇಗೆ ಹೇಳಿ?
ಅವಳು ಖಂಡಿತವಾಗಿ ಕುಮಾರಿಯಾಗಿದ್ದಾಳೆ. ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ ಅರುಣ್. ಒಂದು ಮಗುವಿನ ತಾಯಿಯಾದ ಸಿಂಧುಳ ಬಣ್ಣ, ರೂಪ ಒಬ್ಬ ಕುಮಾರಿ ಹುಡುಗಿಯ ರೀತಿ ಇರೋಕ್ಕೆ ಹೇಗೆ ಸಾಧ್ಯ? ಅವಳಿಗೆ ಹೋಲಿಸಿಕೊಂಡು ಸಿಂಧುಗೆ ಮೋಸ ಮಾಡಬಹುದೇ? ನಾನು ಯಾವಾಗ ಹೋಲಿಸಿದೆ? ಅರುಣ್ ಕೋಪದಿಂದ ಕೇಳಿದ. ಮಕ್ಕಳು ಹುಟ್ಟಿದ ಮೇಲೆ ಮಹಿಳೆಯರ ಫಿಗರ್ ಹಾಳಾಗುತ್ತೆ. ಸಿಂಧು ಕೂಡ ದಪ್ಪಗಾಗಿದ್ದಾಳೆ. ಆದರೆ ಅವಳ ಮುಖ ಮೊದಲಿನಂತೆ ಸುಂದರವಾಗಿಲ್ವಾ? ಅವಳು ದಪ್ಪಗಾಗಿರುವುದರಿಂದ ನನಗೇನು ಸಮಸ್ಯೆ ಇಲ್ಲ. ನಿಮಗೆ ಯಾಕೆ ಸಮಸ್ಯೆ ಇಲ್ಲ ಅಂದರೆ ನೀವು ಗೀತಾಳೊಂದಿಗೆ ಮೋಜು ಮಾಡ್ತಿದ್ದೀರಿ. ನಿಮಗೆ ತಂದೆಯಾಗುವ ಸುಖ ಕೊಟ್ಟಿದ್ದಾಳೆ ನನ್ನ ಮಗಳು. ಅದಕ್ಕೆ ಬದಲಾಗಿ ನೀವು ಅವಳಿಗೆ ಮೋಸ ಮಾಡ್ತಿದ್ದೀರಿ. ಈ ಗೀತಾಳ ಹಿಂದೆ ಜೊಲ್ಲು ಸುರಿಸಿಕೊಂಡು ಓಡಾಡ್ತಿದ್ದೀರಿ. ಛೇ! ನಾನು ಯಾರ ಹಿಂದೆನೂ ಜೊಲ್ಲು ಸುರಿಸಿಕೊಂಡು ಓಡಾಡ್ತಿಲ್ಲ. ನನಗೆ ಸುಳ್ಳು ಹೇಳಬೇಡಿ. ಸಿಂಧು ಫಿಟ್ಟಾಗಿ ಆಕರ್ಷಕವಾಗಿ ಕಾಣೋಕ್ಕೆ ದಿನವೂ ಅವಳ ಜೊತೆ ವಾಕಿಂಗ್ಗೆ ಹೋಗುವುದು, ಅವಳನ್ನು ಜಿಮ್ಮಿಗೆ ಹೋಗೋಕ್ಕೆ ಪ್ರೇರೇಪಿಸುವುದು, ಡಯಟಿಂಗ್ ಮಾಡೋಕ್ಕೆ ಅವಳ ಸಾಮರ್ಥ್ಯ ಹೆಚ್ಚಿಸುವುದು ಇತ್ಯಾದಿ ಮಾಡುವುದನ್ನು ಬಿಟ್ಟು ನೀವು ಮಾಡಿದ್ದೇನು? ನಾನು ಸಾವಿರ ಸಾರಿ ಈ ಸಲಹೆ ನೀಡಿದ್ದೇನೆ ಸಿಂಧುಗೆ. ನಾನೇನು ಮೋಸ ಮಾಡಿಲ್ಲ ಅವಳಿಗೆ. ನೀವು ಇವಳ ಜೊತೆ ನೀರಸವಾಗಿ ವರ್ತಿಸುವುದು ನೋಡಿದರೆ ಗೊತ್ತಾಗುತ್ತೆ ನೀವು ಇವಳಿಗೆ ಮೋಸ ಮಾಡ್ತಿರುವುದು. ಇವಳು ನಿಮಗೆ ಮಾಡ್ತಿದ್ದ ಸೇವೆಗಳನ್ನೆಲ್ಲ ಮರೆತು ಬಿಟ್ರಾ? ಇವಳ ಕುರೂಪಿ ಶರೀರದ ಒಳಗೆ ನಿಮ್ಮನ್ನು ಪ್ರೀತಿಸ್ತಿರುವ ಹೃದಯ ನಿಮಗೆ ಕಾಣಿಸ್ತಿಲ್ವಾ? ಬಹಳ ಭಾವುಕರಾಗಿದ್ದರಿಂದ ಗಿರಿಜರ ಕಂಠ ಗದ್ಗದವಾಯಿತು. ನಾನು ನಿಮ್ಮನ್ನು ಹೇಗೆ ನಂಬಿಸಲಿ ಅತ್ತೆ? ಸಿಂಧುನನ್ನು ನಾನು ಈಗಲೂ ಪ್ರೀತಿಸ್ತೀನಿ. ನನ್ನ ಬದುಕಿನಲ್ಲಿ ಬೇರೊಂದು ಹೆಣ್ಣು ಇಲ್ಲ. ಅರುಣ್ ಬಹಳ ಬೇಸರದಲ್ಲಿದ್ದ. ಈ ಮೆಸೇಜ್ಗಳು ಮತ್ತು ಈ ಟಿಕೆಟ್ಗಳನ್ನು ನೋಡಿದ ಮೇಲೂ ನಾವು ಹೇಗೆ ನಿಮ್ಮನ್ನು ನಂಬುವುದು? ನೀವು ಅಲ್ಲಿ ಇಲ್ಲಿ ಸುತ್ತಾಡೋ ಬದಲು ನನ್ನ ಈ ಕಡಿಮೆ ಬುದ್ಧಿಯ ಮಗಳಿಗೆ ಪ್ರೀತಿಯಿಂದ ತಿಳಿಸಿದರೆ ಅವಳು ನಿಮ್ಮೊಂದಿಗೆ ಕಳೆಯಲು ಹೆಚ್ಚು ಸಮಯ ಮಾಡಿಕೊಡ್ತಿದ್ಲು. ನೀವು ಅವಳಿಗೆ ಧೈರ್ಯ ಕೊಟ್ಟಿದ್ರೆ ಇವತ್ತು ಧಾರವಾಡದ ಎಮ್ಮೆ ಥರ ಇರುವ ಬದಲು ತೆಳ್ಳಗೆ ಆಕರ್ಷಕವಾಗಿ ಕಾಣಿಸೋಕ್ಕೆ ಪ್ರಯತ್ನ ಮಾಡ್ತಿದ್ಲು. ಈ ನವಯೌವನ ಕುಮಾರಿ ಸುಂದರಿಯಾಗಿರುವ ಗೀತಾ ಜೊತೆ ಸುತ್ತಾಡೋ ಮೊದಲು ಈ ಪೆದ್ದಿಗೆ ಈ ರೀತಿ ಆಕಾರ ಕಳೆದುಕೊಳ್ಳದೆ ಇರುವುದು ಮತ್ತು ತಾಯಿ ಹಾಗೂ ಹೆಂಡತಿಯ ಜವಾಬ್ದಾರಿಗಳ ನಡುವೆ ಸಮತೋಲನ ಕಾಪಾಡಿಕೊಳ್ಳುವ ಬಗ್ಗೆ ಧೈರ್ಯದಿಂದ ವಿವರಿಸಿ ಹೇಳಬೇಕಾಗಿತ್ತು ತಾನೆ? ಹಾಗೆ ಹೇಳುವ ಪ್ರಯತ್ನ ಮಾಡಿದೆ. ಹಾಗೆ ಹೇಳುವ ಪ್ರಯತ್ನ ಸರಿಯಾಗಿ ಮಾಡದೆ ಇವಳಿಗೆ ಮೋಸ ಮಾಡಿದ್ರಿ. ನಿಮಗೆ ಎಚ್ಚರಿಕೆ ಕೊಡ್ತಿದ್ದೀನಿ, ಕಿವಿಗೊಟ್ಟು ಕೇಳಿ. ಈ ಕೂಡಲೇ ನೀವು ಗೀತಾ ಜೊತೆಗಿನ ವ್ಯವಹಾರವನ್ನು ಶಾಶ್ವತವಾಗಿ ನಿಲ್ಲಿಸದೆ ಹೋದರೆ ನನ್ನ ಮಗಳು ನಿಮ್ಮ ಜೊತೆ ಇರುವ ಬದಲು ವಿಚ್ಛೇದಿತೆ ಅಂತ ತನ್ನ ಹಣೆ ಮೇಲೆ ಬರೆಸಿಕೊಳ್ಳುವುದನ್ನು ಹೆಚ್ಚು ಇಷ್ಟಪಡ್ತಾಳೆ. ಅವಳಿಗೆ ರಾಹುಲ್ನನ್ನು ತಂದೆ ಇಲ್ಲದೆ ಸಾಕುವುದು ಒಪ್ಪಿಗೆ ಇದೆ. ಪ್ರಪಂಚದ ಕಣ್ಣಿಗೆ ಅವಳು ಕರುಣೆ ವ್ಯಂಗ್ಯದ ವಸ್ತುವಾದರೂ ಪರವಾಗಿಲ್ಲ. ಆದರೆ ನಿಮ್ಮಂಥ ಮೋಸಗಾರರ ಜೊತೆ ಖಂಡಿತ ಇರುವುದಿಲ್ಲ. ಹೀಗೆ ಬೆದರಿಕೆ ಹಾಕಿದ ನಂತರ ಕೋಪದಿಂದ ಕೂಡಿದ ಗಿರಿಜಾ ಸಿಂಧುಳನ್ನು ಅಪ್ಪಿಕೊಳ್ಳಲು ಕೈಚಾಚಿದರು. ಅಮ್ಮನನ್ನು ಅಪ್ಪಿಕೊಳ್ಳುವ ಬದಲು ಸಿಂಧು ಅವರನ್ನು ಕೋಪದಿಂದ ದುರುಗಟ್ಟುತ್ತಾ, ನೀನು ಇವರ ಮೇಲೆ ಕೋಪಿಸಿಕೊಳ್ತಿದ್ಯಾ ಅಥವಾ ನನ್ನ ಕೊರತೆಗಳನ್ನು ಹೇಳ್ತಿದ್ಯೋ ಎಂದಳು. ನನಗಂತೂ ನಿಮ್ಮಿಬ್ಬರ ತಿಳುವಳಿಕೆ ಇಲ್ಲದ ವರ್ತನೆ ನೋಡಿ ದುಃಖವಾಗಿದೆ. ನಿನ್ನ ಸಂಸಾರ ಒಡೆದು ಹರಡಿಕೊಂಡಿರುವಂತೆ ಕಾಣ್ತಿದೆ. ವಿಚ್ಛೇದಿತ ಮಹಿಳೆಯರಿಗೆ ನಮ್ಮ ಸಮಾಜದಲ್ಲಿ ಬಹಳ ದುರ್ಗತಿಯಾಗುತ್ತದೆ. ಇನ್ನು ಸಾಕು ಮಾಡಮ್ಮ, ಸಿಂಧು ಕಿರುಚಿದಳು. ಅವಳ ಕಿರುಚಾಟದ ಗಿರಿಜ ಮೇಲೆ ಏನೂ ಪರಿಣಾಮ ಬೀರಲಿಲ್ಲ.
ಅವರು ಅರುಣ್ ಮತ್ತು ಸಿಂಧು ಇಬ್ಬರ ಮೇಲೂ ತಮ್ಮ ಸಿಟ್ಟನ್ನು ಪ್ರದರ್ಶಿಸುತ್ತಿದ್ದರು. ಅಮ್ಮ, ನಿನ್ನ ದಮ್ಮಯ್ಯ, ಸುಮ್ಮನಿರು. ಆಯಿತು, ನಾನು ನಾಳೆ ಬೆಳಿಗ್ಗೆ ಇಲ್ಲ ಇವತ್ತು ಈ ಸಂಜೆಯಿಂದಲೇ ವಾಕಿಂಗ್ ಹಾಗೂ ವ್ಯಾಯಾಮ ಶುರು ಮಾಡ್ತೀನಿ. ನನ್ನ ಕಡೆಯಿಂದ ನಿನಗಿನ್ನು ಯಾವುದೇ ದೂರು ಇರುವುದಿಲ್ಲ ಎಂದು ಅಮ್ಮನನ್ನು ಒಪ್ಪಿಸಿದಳು. ಅಮ್ಮನನ್ನು ಸುಮ್ಮನಾಗಿಸಲು ಸಿಂಧು ಹಾಗೆ ಹೇಳಲೇಬೇಕಾಯಿತು. ನಾನು ಸಿಂಧುಗೆ ಮೋಸ ಮಾಡೋ ಬಗ್ಗೆ ಕನಸಿನಲ್ಲಿ ಯೋಚಿಸ್ತಿಲ್ಲ ಅತ್ತೆ. ನೀವು ನಮ್ಮಿಬ್ಬರಿಗೂ ಸ್ವಲ್ಪ ಸಮಯ ಕೊಡಿ. ನಮ್ಮಿಬ್ಬರ ಸಂಬಂಧಗಳನ್ನು ಎಲ್ಲ ರೀತಿಯಿಂದ ಉತ್ತಮಗೊಳಿಸಲು ತೋರಿಸ್ತೇವೆ ಎಂದು ಅರುಣ್ ಕೂಡ ಗಿರಿಜಾಗೆ ಆಶ್ವಾಸನೆ ನೀಡಿದಾಗ ಅವರು ಕೊಂಚ ಶಾಂತರಾದಂತೆ ಕಂಡುಬಂದರು. ಗಿರಿಜಾ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಲು ಇನ್ನೊಂದು ಕೋಣೆಗೆ ಹೋದರು. ಸಿಂಧು ತನ್ನ ಮನದ ಗೊಂದಲಗಳನ್ನು ಅರುಣ್ ಮುಂದೆ ವ್ಯಕ್ತಪಡಿಸಿದಳು. ನನಗಿವತ್ತು ಅಮ್ಮನ ವರ್ತನೆ ಅರ್ಥವೇ ಆಗ್ತಿಲ್ಲ. ಈ ಗೀತಾ ಮೆಸೇಜ್ ಇರುವವರೆಗೂ ನನ್ನ ಕಣ್ಣಿಗೆ ಏಕೆ ಬೀಳಲಿಲ್ಲ? ಏಕೆಂದರೆ ಗೀತಾಗೆ ನನ್ನ ಬದುಕಿನಲ್ಲಿ ಯಾವುದೇ ಸ್ಥಾನವಿಲ್ಲ ಸಿಂಧು. ನಾನು ಬೇರೊಂದು ಹೆಣ್ಣಿಗೆ ಲೈನ್ ಹೊಡೆಯುವುದರ ಬಗ್ಗೆ ನೀನೆಂದಾದರೂ ಕಂಡಿದ್ಯಾ? ಸಿಂಧುಳಿಗೆ ಮನದಲ್ಲಿನ ಅನುಮಾನಗಳನ್ನು ದೂರ ಮಾಡಲು ಒಳ್ಳೆಯ ಅವಕಾಶ ಪಡೆದ ಅರುಣ್ ಹೀಗೆ ಕೇಳಿದ. ಇಲ್ಲ, ಆದರೆ ಇವತ್ತು ಅಮ್ಮನೇಕೆ ಇಷ್ಟೊಂದು ರಾದ್ಧಾಂತ ಮಾಡಿದ್ರು? ಅವರಿಗೇನು ತಲೆ ಕೆಟ್ಟಿಲ್ಲ ತಾನೆ? ಒಂದಲ್ಲ ಒಂದು ದಿನ ಅವರು ನಿಜವಾದ ವಿಷಯ ನಮಗೆ ತಿಳಿಸ್ತಾರೆ. ಅಂದಾಗೆ ನೀನು ನನ್ನ ವಿಶ್ವಾಸಾರ್ಹತೆ ನಂಬದಿರುವುದನ್ನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು. ನಾನು ತುಂಬ ಕುರುಪಿಯಾಗಿ ಕಾಣ್ತಿದ್ದೀನಿ, ಸಿಂಧು ಇದ್ದಕ್ಕಿದ್ದಂತೆ ಕೇಳಿದ್ಲು. ನನಗೇನು ಹಾಗೆ ಅನಿಸುವುದಿಲ್ಲ. ಆದರೆ ನೀನು ಕೊಂಚ ತೂಕ ಕರಗಿಸಬೇಕು ಕಣೆ. ಅಮ್ಮ ಹೇಳಿದ್ದು ಸರಿ. ನಮ್ಮ ವೈವಾಹಿಕ ಬದುಕಿನಲ್ಲಿ ರೊಮ್ಯಾನ್ಸ್ ತುಂಬ ಕಡಿಮೆ ಆಗಿದೆ. ಇದರ ಬಗ್ಗೆ ನಾನು ಏನಾದರೂ ಮಾಡಬೇಕು. ನಾನು ಕೂಡ. ಆದರೆ ಯಾರೂ ಗೀತಾಳ ಭ್ರಮಾಲೋಕದಲ್ಲಿ ಸಿಲುಕಿಕೊಳ್ಳಬಾರ್ದು. ಎಂದಿಗೂ ಇಲ್ಲ. ಅರುಣ್ ಮುಂದೆ ಬಾಗಿ ಸಿಂಧುಳ ಹಣೆಗೆ ಮುತ್ತಿಟ್ಟ. ಇವತ್ತು ಅಮ್ಮ ಯಾಕೆ ಗೀತಾ ಗೀತಾ ಅಂತ ಗಲಾಟೆ ಮಾಡ್ತಿದ್ರು? ನನಗೆ ಅವರು ನೇರವಾಗಿ ವಿಷಯಗಳನ್ನು ಹೇಳ್ಬೋದಿತ್ತು. ಸಿಂಧುಗೆ ಏನೂ ಅರ್ಥವಾಗಿರಲಿಲ್ಲ. ಈ ವಿಷಯ ನಂಗಂತೂ ಅರ್ಥವಾಗುತ್ತಿಲ್ಲ, ಅರುಣ್ ಹೇಳಿದ. ಇರಲಿ, ಅತ್ತೆ ನಮ್ಮಿಬ್ಬರಿಗೆ ತಿಳಿಸಬೇಕಂತಿದ್ದ ವಿಷಯ ನಮಗೆ ತಿಳಿಯಿತು. ನಮ್ಮ ಸಂಬಂಧಗಳಲ್ಲಿ ಸುಧಾರಣೆ ತರೋಣ. ಶುವರ್ ಎನ್ನುತ್ತಾ ಸಿಂಧು ಅರುಣ್ನ ಎದೆಗೊರಗಿದಳು. ಆದರೆ ಅರುಣ್ಗೆ ಅತ್ತೆ ಎಷ್ಟೊಂದು ಗೊಂದಲ ಮಾಡೋಕ್ಕೆ ಗೀತಾ ಎಂಬ ಕಾಲ್ಪನಿಕ ಲವ್ವರ್ನ ಹೇಗೆ ಸೃಷ್ಟಿ ಮಾಡಿದ್ರಂತ ಮನದಲ್ಲಿ ಅನುಮಾನ ಉಂಟಾಯಿತು. ಕಳೆದ ಭಾನುವಾರ ಅವನ ಅತ್ತೆ ಮನೆಗೆ ಹೋಗಿದ್ದ. ಅಲ್ಲಿ ತನ್ನ ನಾದಿನಿ ಕವಿತಾಳೊಂದಿಗೆ ತಮಾಷೆಯಾಗಿ ಮಾತನಾಡುತ್ತಾ ಇದ್ದಕ್ಕಿದ್ದಂತೆ ಅವಳ ಕೈಯನ್ನು ಚುಂಬಿಸಿದ. ಕವಿತಾಳೊಂದಿಗೆ ಅವನು ಯಾವಾಗಲೂ ಮಧುರವಾದ ಸಂಬಂಧ ಹೊಂದಿದ್ದ. ಆದರೆ ಕೆಲವು ಸಮಯದಿಂದ ಅವನಿಗೆ ಅವಳು ಬಹಳ ಸುಂದರಿಯಾಗಿ ಆಕರ್ಷಕವಾಗಿ ಕಂಡುಬರುತ್ತಿದ್ದಳು. ಅವಳ ಬಗ್ಗೆ ಅವನು ಬಣ್ಣ ಬಣ್ಣದ ರೊಮ್ಯಾಂಟಿಕ್ ಕನಸುಗಳನ್ನು ಕಾಣುತ್ತಿದ್ದ. ಯಾವಾಗಲೂ ತನ್ನೊಂದಿಗೆ ಮುಕ್ತವಾಗಿ ನಗು ನಗುತ್ತಾ ಮಾತನಾಡುವ ಕವಿತಾ ಕೂಡ ತನ್ನನ್ನು ಇಷ್ಟಪಡುತ್ತಿದ್ದಾಳೆ ಎಂದು ಅರುಣ್ಗೆ ಅನಿಸ್ತಿತ್ತು. ಅದಕ್ಕೆ ಅವನು ಕವಿತಾಳ ಕೈಯನ್ನು ಮುದ್ದಿಸುವ ದುಸ್ಸಾಹಸ ಮಾಡಿದ್ದ. ಆದರೆ ಅವನ ಚೂಟಿ ನಾದಿನಿಗೆ ಭಾವನೊಂದಿಗೆ ಕೆಟ್ಟ ಸಂಬಂಧ ಇಟ್ಟುಕೊಳ್ಳಲು ಇಷ್ಟವಿರಲಿಲ್ಲ ಎಂಬುದು ಅರುಣ್ಗೆ ಈಗ ಅನುಭವವಾಗಿತ್ತು. ಕವಿತಾ ಎಲ್ಲವನ್ನು ತನ್ನ ತಾಯಿಯೊಂದಿಗೆ ಹೇಳಿರಬಹುದು ಎಂದು ಅವನಿಗೆ ಅರ್ಥವಾಯಿತು. ಅವನ ಅತ್ತೆ ಅಳಿಯನನ್ನು ಸರಿಯಾದ ದಾರಿಗೆ ತರಲು ಅವನ ಕಾಲ್ಪನಿಕ ಪ್ರೇಯಸಿ ಗೀತಾಳನ್ನು ಸೃಷ್ಟಿ ಮಾಡಿದ್ರು. ಅವ್ರ ಮನೆಯಲ್ಲಿ ದೊಡ್ಡ ರಾದ್ಧಾಂತ ಮಾಡಿ ಅವನಿಗೆ ತಲೆ ಚಿಟ್ಟು ಹಿಡಿಸುವ ಜೊತೆಗೆ ತಮ್ಮ ಮಗಳಿಗೂ ಬಹಳಷ್ಟು ಮಹತ್ವಪೂರ್ಣ ವಿಷಯಗಳನ್ನು ಮನದಟ್ಟು ಮಾಡಿದರು.
ಕವಿತಾಳ ಕೈಯನ್ನು ಮುದ್ದಿಸಿದ ಸಾಹಸ ಈಗ ಅತ್ತೆಗೂ ತಿಳಿದಿದೆ. ಈ ವಿಚಾರ ಅರುಣ್ಗೆ ಮನಸ್ಸಿಗೆ ಕೆಡುಕೆನಿಸಿತು. ಅವನಿಗೆ ಬಹಳ ನಾಚಿಕೆಯಾಗಿತ್ತು. ತಾನು ಕವಿತಾಳ ಕ್ಷಮೆ ಯಾಚಿಸಬೇಕು ಎಂದುಕೊಂಡ ಅರುಣ್ಗೆ ಕೊಂಚ ನೆಮ್ಮದಿಯಾಯಿತು. ಸಿಂಧುಗೆ ತನ್ನ ಬಗ್ಗೆ ಏನು ಹೇಳದೆ ತನ್ನ ಬುದ್ಧಿವಂತ ಅತ್ತೆಗೂ ಮನಸ್ಸಿನಲ್ಲಿ ಧನ್ಯವಾದವನ್ನು ಅರ್ಪಿಸಿದ. ಸಿಂಧುಗೆ I love you ಹೇಳಿದ ಅರುಣ್ ಅವಳ ಹಣೆಗೂ ಮತ್ತೊಮ್ಮೆ ಮುತ್ತಿಟ್ಟ. ತನ್ನ ಜೀವನ ಸಂಗಾತಿಯೊಂದಿಗೆ ಪ್ರೀತಿಯ ಬೇರುಗಳನ್ನು ಸುದೃಢಗೊಳಿಸಬೇಕೆಂದು ಮನದಲ್ಲೇ ನಿರ್ಧರಿಸಿದ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.